ನಮಸ್ಕಾರ, ಇನ್ಸೈಡ್ ಸ್ಟೋರಿಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಮಾಂಸ ಮೀನು ತಿಂದು ಸಿದ್ದು ದೇಗುಲ ಹೊಕ್ಕಿದ್ದು ಸರಿನಾ? ಬಹುಸಂಖ್ಯಾತರ ಧಾರ್ಮಿಕ ಭಾವನೆಗೆ ಧಕ್ಕೆ ತರ್ತಿದ್ದಾರ siddaramaiah? ಇದು ಹಿಂದೂ ದೈವಾಚರಣೆಯ ರೀತಿ ರಿವಾಜಿನ ಅಪಮಾನವಲ್ವಾ? ಇದೇ ಇವತ್ತಿನ ಸ್ಪೆಷಲ್ ನಾನ್ ವೆಜ್ ಭಕ್ತಿ. ರಾಜ್ಯ ರಾಜಕಾರಣದಲ್ಲಿ ಸದ್ಯಕ್ಕಂತೂ ಈ ಒಂದು ಹೆಸರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿವಾದ ಚರ್ಚೆ ಅಂತೂ ನಡೀತಾನೆ ಇರುತ್ತೆ. It's none other than Siddaramaiah. ಮೊಟ್ಟೆ ವಿಚಾರ ಆಯಿತು, ಧರ್ಮದ ವಿಚಾರಕ್ಕೆ ಸಂಬಂಧಪಟ್ಟಂತ ಪಶ್ಚಾತ್ತಾಪ ವಿಚಾರ ಆಯಿತು, ಈಗ ದೇವಸ್ಥಾನಕ್ಕೆ ಹೋಗುವಂತ ಸಂದರ್ಭದಲ್ಲಿ ಮಾಂಸದೂಟ ಮಾಡಿದ್ದಾರೆ ಅನ್ನುವಂಥ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಮಾಂಸ ಮೀನು ತಿಂದು ದೇವಸ್ಥಾನಕ್ಕೆ ಹೋಗ್ಲೇಬಾರ್ದಾ ಅನ್ನುವಂಥ ಪ್ರಶ್ನೆ ಇದೆ. ಹೋಗಬಹುದಾ ಹೋಗ್ಬಾರ್ದಾ? ಈ ಪ್ರಶ್ನೆಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆನೆ ಜಿಜ್ಞಾಸೆ ಇರೋದು. siddaramaiah ಮಾಂಸ ತಿಂದು ಹೋದ ವಿಚಾರಕ್ಕೆ ರಾಜಕೀಯ ಚರ್ಚೆಗಳಾಗ್ತಾ ಇದೆ. siddaramaiah ಸುತ್ತಿಕೊಂಡ ನಾನ್ ವೆಜ್ ಪಾಲಿಟಿಕ್ಸ್, ಭಕ್ತಿ ಆರಾಧನೆ ನಂಬಿಕೆಗೆ ಧಕ್ಕೆ ತಂದ್ರ siddaramaiah ನವರು ನಾನ್ ವೆಜ್ ತಿಂದ್ಕೊಂಡು ದೇವಸ್ಥಾನಕ್ಕೆ ಹೋಗುವ ಮುಖಾಂತರ. ಇದೇನ್ ಫಸ್ಟ್ ಟೈಮ್ ಅಲ್ಲ siddaramaiah ನವರು ಈ ರೀತಿಯಾಗಿ ಹೋಗ್ತಾ ಇರೋದು ಕೂಡ, ಈ ರೀತಿಯಾದಂತ ವಿವಾದ ಫಸ್ಟ್ ಟೈಮೂ ಅಲ್ಲ. siddaramaiah ಟೀಕೆ ಮಾಡ್ತಾ ಇರುವಂತವ್ರು ಎಲ್ಲರೂ ಸಾಚಾನ? ಅಪಮಾನ ಆಗ್ತಿರುವಂತದ್ದು ಯಾರಿಂದ ಯಾರಿಗೆ? ಮತ್ತೆ ದೇವಸ್ಥಾನಕ್ಕೆ ಹೋಗುವಂತ ಸಂದರ್ಭದಲ್ಲಿ ಯಾವ ರೀತಿಯಾದಂತ ರೀತಿ ರಿವಾಜುಗಳಿರ್ತವೆ? ಒಂದೊಂದು ದೇವರದ್ದು ಕೂಡ ಒಂದೊಂದು ರೀತಿಯಾಗಿರುವಂತದ್ದು. ಈ ಕಾರಣಕ್ಕೋಸ್ಕರನೇ ಈಗ ವಿವಾದ ಸೃಷ್ಟಿಯಾಗಿರುವಂತದ್ದು, ಚರ್ಚೆ ಆಗ್ತಾ ಇರುವಂತದ್ದು. siddaramaiah ನವರ ಮೇಲೆ ಮುಗಿಬೀಳ್ತಾ ಇರುವಂತದ್ದು bjp ಯವರು ಮತ್ತೆ ಹಿಂದೂ ಪರ ಸಂಘಟನೆಯವರು. ಮಾಂಸ ಮೀನು ತಿಂದು ದೇವಸ್ಥಾನಕ್ಕೆ ಹೋಗ್ಲೇಬಾರ್ದ ಅನ್ನುವಂಥ ಪ್ರಶ್ನೆ ಇದೆ. ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಇರುವಂತ ಸಂದರ್ಭದಲ್ಲಿ ಏನ್ ನಿಯಮಗಳಿರ್ತವೆ? ಮಾಂಸ ತಿಂದು ಬರಬಾರ್ದ ಅಂತ ಯಾವ ದೇವ್ರು ಹೇಳಿದೆ ಅಂತನೂ ಕೂಡ siddaramaiah ನವರು ಪ್ರಶ್ನೆ ಮಾಡಿರುವಂತದ್ದು.
ಸರ್, ಈಗ
ಡೋಂಗಿಗಳ್ರಿ bjp ಅವರು ಅಂದ್ರೆ ನಥಿಂಗ್ ಬಟ್ ಡೋಂಗಿಗಳು.
ವಿರಾಜಪೇಟೆಯಲ್ಲಿ ನಾನ್ ವೆಜ್ ತಿಂದು ಬಸವಣ್ಣ ದೇವಸ್ಥಾನಕ್ಕೆ ಹೋಗಿದ್ದು ನಿಜನಾ?
ಏ ನೀನು ಯಾವನೇ ನೀನು ನಾನ್ ವೆಜ್ ನೀ ತಿನ್ನಲ್ವಾ?
ಅಲ್ಲ, bjp ಆರೋಪ ಮಾಡ್ತಾ ಇದ್ದಾರೆ, ನಿಜನೇ ಸುಳ್ಳ ಸರ್ ಅದು?
ಅವ್ರು ಆರೋಪ ಮಾಡ್ತಾರೆ, ಆರೋಪ ಅದ್ ನೀ ಯಾವನ ಕೇಳಕ್ಕೆ, ನೀ ಯಾವನೇ ಕೇಳಕ್ಕೆ? ತಿನ್ನೋದು ನಾನು ಮಾಂಸಾಹಾರಿ, ಮಾಂಸ ತಿಂತೀನಿ, ತಪ್ಪೇನಿದೆ? ನೀನು ಮಾಂಸಾಹಾರಿ ಆದ್ರೆ ಮಾಂಸ ತಿಂತೀಯ, ಸಸ್ಯಾಹಾರಿ ಆದ್ರೆ ಸಸ್ಯಾಹಾರ ತಿಂತೀಯ. ನಿನ್ನ ಹ್ಯಾಬಿಟ್ ನಿನಗೆ, ನನ್ನ ಹ್ಯಾಬಿಟ್ ನನಗೆ.
ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವೀಣಾ ಅಚ್ಚಯ್ಯ ಅವರು ಮಾತನಾಡಿದ್ದಾರೆ. ಯಾಕೆಂದ್ರೆ ವೀಣಾ ಅಚ್ಚಯ್ಯ ಅವರ ಮನೆಯಿಂದಲೇ ಮಾಂಸದೂಟವನ್ನ ರೆಡಿ ಮಾಡಿಕೊಂಡು ನೆಕ್ಸ್ಟ್ siddaramaiah ನವರಿಗೆ ಕೊಡ್ಲಾಗಿತ್ತು. ಅದನ್ನ ತಿಂದಾದ ಮೇಲೆ siddaramaiah ನವರು ಬಸವೇಶ್ವರ ದೇವಸ್ಥಾನಕ್ಕೆ ಹೋಗಿದ್ದು, ಈ ಕಾರಣಕ್ಕೆ ವಿವಾದ ಸೃಷ್ಟಿಯಾಗಿದ್ದು. ಇದಕ್ಕೆ ಯಾವ ರೀತಿಯಾಗಿ ಸ್ಪಷ್ಟನೆ ಕೊಟ್ರು ಕೇಳ್ಕೊಂಬರೋಣ.
ನಮ್ಮ ಕೊಡಗಿನ ಸಂಪ್ರದಾಯದ ಈ ಮಳೆಗಾಲದಲ್ಲಿ ಸೇವಿಸುವಂಥ ಒಂದು ಬ್ಯಾಂಬೂ ಶೂಟ್ ಅಂದರೆ ಕಣಲೆ, ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ಕಣಲೆ ಫಸ್ಟೇ ನಾನು ಅವರಿಗೆ ಕಣಲೆ ಸಾರು ಮತ್ತು ತುಪ್ಪ ಮತ್ತು ಅಕ್ಕಿ ರೊಟ್ಟಿಯನ್ನು ಬಡಿಸ್ದೆ. ತುಂಬ ಚೆನ್ನಾಗಿದೆ ಅಂತೇಳಿ ಅವರು ಅದನ್ನೇ ಸೇವಿಸಿದರು. ಅವತ್ತು ಅವರು ನಾನ್ ವೆಜ್ಜನ್ನು ಸೇವಿಸಲಿಲ್ಲ. ಇದಕ್ಕೆ ನಾನೇ ಒಂದು ಉದಾಹರಣೆ.
Siddaramaiah ನವರ ಮೇಲೆ ಮುಗಿಬೀಳಲಿಕ್ಕೆ bjpಗೆ ಮತ್ತೊಂದು ಅಸ್ತ್ರ ಸಿಕ್ಕಿರುವಂತದ್ದು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ bjp ನಾಯಕರುಗಳು ಮಾತನಾಡಿದ್ದಾರೆ. ಯಾರ್ಯಾರು ಏನೇನ್ ಮಾತನಾಡಿದ್ರು ನೋಡ್ಕೊಂಬರೋಣ.
2017ರಲ್ಲಿ ದಸರಾ ಉದ್ಘಾಟನೆಗೆ siddaramaiah ಸಾಹೇಬರು ಮೈಸೂರಿಗೆ ಬಂದಿದ್ರು. ಮಧ್ಯಾಹ್ನ ಲಲಿತ್ ಮಹಲ್ ಪ್ಯಾಲೇಸ್ನಲ್ಲಿ ಊಟ ಇತ್ತು. ನಾಟಿ ಕೋಳಿ ತಿಂದ್ಕೊಂಡು ಇಲ್ಲಿ ಬಂದು ಕೋಟೆ ಆಂಜನೇಯನ ಎದುರುಗಡೆ ನಂದಿ ಪೂಜೆನ ಮಾಡಿ, ಆನಂತರ ಜಂಬೂ ಸವಾರಿ ಪ್ರಾರಂಭ ಆದಮೇಲೆ ತಾಯಿ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆಯನ್ನು ಮಾಡಿದ್ರು.
ಅವತ್ತು ನಾಡದೇವತೆಗೆ ದಸರಾ ಹಬ್ಬ ಆಚರಿಸೋ ಸಂದರ್ಭದಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ನನಗೆ ಆಹ್ವಾನ ಕೊಟ್ಟಿದ್ದರು ಭೋಜನಕ್ಕೆ. ಆ ಸಂದರ್ಭದಲ್ಲಿ ಊಟಕ್ಕೆ ಕೂತಾಗ ಅಲ್ಲಿ ವೆಜ್ಜು ನಾನ್ ವೆಜ್ ಎರಡು ಕಡೆಯೂ ಮಾಡಿದ್ರು. ಆಗ ನಾನ್ ವೆಜ್ ಊಟ ಮಾಡೋರು ನಾನ್ ವೆಜ್ ಊಟ ಮಾಡ್ತಿದ್ರು, ವೆಜ್ ಊಟ ಮಾಡೋರು ಊಟ ಮಾಡ್ತಿದ್ರು. ಅವ್ರು ನಾನ್ ವೆಜ್ ಊಟ ಮಾಡ್ತಿದ್ರು. ನಮ್ಮ ಪಾಡಿಗೆ ನಾವು ಕೂತಿದ್ದು. ಭೋಜನನ ಸ್ವೀಕರಿಸಿ ಎಲ್ಲರನ್ನು ಆ ಸಂದರ್ಭದಲ್ಲಿ ಡೈರೆಕ್ಟಾಗಿ ನಂದಿ ಕಂಬಕ್ಕೆ ಬರ್ತೀವಿ. ಚಾಮುಂಡಿ ದೇವತೆಗೆ ಆ ಪುಷ್ಪಾರ್ಚನೆ ಮಾಡುವ ಸಂದರ್ಭದಲ್ಲಿ ಸಹ ನಾನು ಜೊತೆಲಿದ್ದೆ.
ನೀವು ಹಂದಿ ತಿಂದು ಮಸೂತಿಗೆ ಹೋಗ್ರಿ ನೋಡೋಣ, ನಿಮ್ಮ ತಾಕತ್ತು ಗುರ್ತಾಗ್ತದೆ. ನಿಮ್ಮ ತಾಕತ್ತಿದ್ರೆ Siddaramaiah ನವ್ರಿಗೆ ನೀವು ಹಂದಿ ತಿಂದು ಮಸೂತಿಗೆ ಹೋಗ್ರಿ ನೋಡೋಣ, ನಿಮ್ಮ ತಾಕತ್ತು ಗುರ್ತಾಗ್ತದೆ.
ನೋಡ್ರಿ, ಇವತ್ತು ಯಾರು ಏನು ಬೇಕಾದ್ರೂ ತಿನ್ಬೋದು, ಅದ್ರ ಬಗ್ಗೆ ಸ್ವಾತಂತ್ರ್ಯ ಇದೆ. ಆದರೆ ಇವತ್ತು ಮಾಂಸ ತಿಂದು ನಾನು ಬಸವೇಶ್ವರ ದೇವಸ್ಥಾನಕ್ಕೆ ಹೋಗ್ತೇನೆ, ಅದ್ರಲ್ಲಿ ತಪ್ಪೇನಿದೆ? ಈ ರೀತಿ ಬಂಡತನ ಏನಿದೆಯಲ್ಲ, ಇದು ಯಾರು ಕೂಡ ಒಪ್ತಕ್ಕಂಥದ್ದಲ್ಲ.
ಆದರೆ ಇತ್ತೀಚೆಗೆ ಅವರು ಕೊಡ್ತಾ ಇರ್ತಕ್ಕಂಥ ಹೇಳಿಕೆಗಳನ್ನೆಲ್ಲ ನೋಡಿದಾಗ, ಈ ಭಾರತ ದೇಶದಲ್ಲಿ ಈ ಭಾರತ ಮತ್ತು ಪಾಕಿಸ್ತಾನ ಡಿವೈಡ್ ಆದಾಗ ಆ ಜಾತಿ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ ಡಿವೈಡ್ ಆಗುತ್ತೆ. ಆಗ ಇವರು ಪಾಕಿಸ್ತಾನಕ್ಕೆ ಕೊಡ್ಬೇಕಾಗಿತ್ತು ಅನಿಸುತ್ತೆ.
bjp ನಾಯಕರು ವಾಗ್ದಾಳಿಯನ್ನ ಮಾಡ್ತಾ ಇರುವಂತದ್ದು. ಆದ್ರೆ ಅಚ್ಚರಿ ಎಂಬಂತೆ ಮುತಾಲಿಕ್ ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ bjp ವಿರುದ್ಧನೇ ಮಾತನಾಡಿದ್ದಾರೆ. ಮಾಂಸ ತಿಂದು ದೇವಸ್ಥಾನಕ್ಕೆ ಹೋದ್ರೆ ತಪ್ಪೇನ್ರಿ, ಇದು ಚರ್ಚೆಯ ವಿಷಯವೇ ಅಲ್ಲ. siddaramaiah ಎಳೆದು ತರೋಕೆ ಬೇರೆ ವಿಷಯಗಳಿಲ್ಲ. ಹುಬ್ಬಳ್ಳಿಯಲ್ಲಿ ಪ್ರಮೋದ್ ಮುತಾಲಿಕ್ ಅವರು ಹೇಳಿಕೆಯನ್ನ ಕೊಟ್ಟಿರುವಂತದ್ದು.
ಮಾಂಸದ ಬಗ್ಗೆ, ಮಾಂಸ ತಿಂದು ದೇವಸ್ಥಾನಕ್ಕೆ ಹೋದ್ರು ಅಂತನ್ನುವಂಥದ್ದು ಚರ್ಚೆಯ ವಿಷಯ ಅಲ್ಲ. ಅವ್ರು ಏನಾದರೂ ತಿಂದ್ಕೊಳ್ಳಿ, ಅವರ ಭಕ್ತಿ ಭಾವನೆ ಅವರಿಗೆ ಸಂಬಂಧಪಟ್ಟಂಥ ವಿಚಾರ, ನಾನು ಅದರ ಬಗ್ಗೆ ಚರ್ಚೆ ಮಾಡೋದಿಲ್ಲ.
ಇಲ್ಲಿ ಪ್ರಮುಖವಾಗಿ ಸಾಕಷ್ಟು ಚರ್ಚೆ.